NEET twenty twenty ಸಿಕ್ಸ್ಗೆ ನೀವೇನಾದ್ರು ಡ್ರಾಪ್ ತೊಗೋತಾ ಇದ್ದರೆ ಈ ವಿಡಿಯೋ ನಿಮಗೆ ಖಂಡಿತ ಯೂಸ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನೋಡಿ, first of all NEET twenty twenty ಸಿಕ್ಸ್ಗೆ drop ತೊಗೊಳ್ತೀರಾ ಅಂದರೆ ನಿಮಗೆ ಫಸ್ಟ್ ರೀಸನ್ ಏನಾಗಿರ್ಬೋದು ಅಂದರೆ ನಿಮಗೆ ನೀಟ್ ಟ್ವೆಂಟಿ ಟ್ವೆಂಟಿ ಫೈವಲ್ಲಿ ಕಡಿಮೆ ಮಾರ್ಕ್ಸ್ ಬಂದಿರ್ಬೋದು. ನಿಮ್ಮ ಕ್ಯಾಟಗರಿಯಲ್ಲಿ ನಿಮಗೆ ಸಿಗದೇ ಇರುವಂತಹ ಮಾರ್ಕ್ಸ್ ಬಂದಿದ್ರೆ ನಿಮಗೆ ಡ್ರಾಪ್ ಬಗ್ಗೆ ಯೋಚನೆ ಬರುತ್ತೆ, ಓಕೆನಾ? ಫಸ್ಟ್ ಆಫ್ ಆಲ್ ನೋಡ್ಕೊಳ್ಳಿ, ಡ್ರಾಪ್ ತೊಗೊಳ್ಬೇಕಾದ್ರೆ ನಿಮಗೆ ಅಷ್ಟು ಸುಲಭ ಅಂತೂ ಅಲ್ಲ, ಓಕೆನಾ? Because ನೀವು ಒಂದು ಡಿಸಿಷನ್ ಏನು ಮಾಡ್ತೀರಲ್ಲ ಅದು ಒನ್ ಇಯರ್ ಈಕ್ವಲ್ ಆಗುತ್ತೆ. ನೀವೇನ ನೀವು ಡ್ರಾಪ್ ತೊಗೊಂಡ್ರೆ ಒನ್ ಇಯರ್ ಕಂಪ್ಲೀಟ್ಲಿ ನಿಮ್ಮ ಲೈಫಿನಲ್ಲಿ ನೀವು ಅದನ್ನು ಇನ್ವೆಸ್ಟ್ ಮಾಡ್ತಾ ಇದ್ದೀರಾ ಅಂತ ಹೇಳಿ ಅರ್ಥ. ನೀವು ವೇಸ್ಟ್ ಮಾಡ್ತಾ ಇದ್ದೀರಾ ಅಂತ ನಾನು ಯಾವತ್ತೂ ಹೇಳೋದಿಲ್ಲ, because ಯಾರಿಗೂ ವೇಸ್ಟ್ ಆಗುತ್ತೆ ಅಂತ ಅಂದ್ಕೊಂಡು ಯಾರೂ ವೇಸ್ಟ್ ಮಾಡಲ್ಲ ಬೇಕು ಅಂತಾನೆ ಅಲ್ವಾ? So you are investing this one year. So ಅದನ್ನು ನೀವು ಎಫೆಕ್ಟಿವ್ ಆಗಿ ಯೂಸ್ ಮಾಡ್ಕೊಳ್ತೀರಾ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ ನಿಮ್ಮ ಇನ್ವೆಸ್ಟ್ಮೆಂಟ್, ಓಕೆನಾ? ಓಕೆ, ಸೊ ಫಸ್ಟ್ ನೀವು ನೀಟ್ಗೆ ಡ್ರಾಪ್ ತೊಗೊಳ್ತಾ ಇದ್ದೀರಾ ಅಂದರೆ ಡೆಫಿನೆಟ್ಲಿ ನಿಮಗೆ ಎಮ್ ಬಿ ಬಿ ಎಸ್ ಮಾಡಬೇಕು ಅಂತ ನಿಮಗೆ ಒಂದು ಛಲ ಇರಬೇಕು, ಒಂದು ಆಸೆ ಇರಬೇಕು ಅಲ್ವಾ? ಯಾರೋ ಫೋರ್ಸ್ ಮಾಡ್ತಾ ಇದ್ದಾರೆ ಅಂತಕ್ಕಂತಹ ಕಾರಣಕ್ಕೋಸ್ಕರ ನೀವೇನಾದರೂ ಡ್ರಾಪನ್ನು ತೊಗೊಂಡ್ರೆ ನೀವು ಆಮೇಲೆ ತುಂಬ ರಿಗ್ರೆಟ್ ಮಾಡ್ತೀರಾ. ಅದನ್ನು ಫಸ್ಟ್ ಆಫ್ ಆಲ್ ನೀವು ತಿಳ್ಕೊಬೇಕಾಗತ್ತೆ, ಓಕೆನಾ? ನಿಮಗೆ ಏನಾದರೂ ನಾನು ಡಾಕ್ಟರೇ ಮಾಡಬೇಕು, ನನಗೆ ಇದರಲ್ಲಿ ಪ್ಯಾಷನ್ ಇದೆ, ನನಗೆ ತುಂಬ ಇಂಟ್ರೆಸ್ಟ್ ಇದೆ ಅನ್ನೋ ರೀಸನ್ ಇದ್ದರೆ ಮಾತ್ರ ನೀವು ನೀಟ್ಗೆ ಡ್ರಾಪ್ ತೊಗೊಳ್ಳಿ. ಅದರ್ವೈಸ್ ನೀವು should never think of taking a drop, ಓಕೆನಾ? ನೀವು ಯೋಚನೆಯೂ ಕೂಡ ಮಾಡೋ ಹಾಗಿಲ್ಲ, ಓಕೆ? ಇದು ಮೊದಲನೇ ವಿಷಯ ಆಯಿತು. ಎರಡನೇ ವಿಷಯ, ನೀವು ಎಮ್ ಬಿ ಬಿ ಎಸ್ ಮಾಡ್ತೀರಾ ಅಂತಕ್ಕಂಥ ಒಂದು ಐಡಿಯಾ ನಿಮ್ಮಲ್ಲಿ ಇದ್ದರೆ ನೀವು ಒಂದನ್ನು ನೆನ್ಪಿಟ್ಕೊಳ್ಬೇಕು. ಹೇಗಿದ್ದರೂ ಮಿನಿಮಮ್ ಅಂದರೂ ನಿಮಗೆ ಲೆವೆನ್ ಇಯರ್ಸ್ ಬೇಕಾಗುತ್ತೆ, ಓಕೆನಾ? ಮಿನಿಮಮ್ ಅಂದರೂ ನಿಮಗೆ ಲೆವೆನ್ ಇಯರ್ಸ್ ಬೇಕಾಗುತ್ತೆ starting from the first year of your M B B S, ಓಕೆನಾ? ಫೈವ್ ಇಯರ್ಸ್ ನಿಮಗೆ M B B S course ಆಗುತ್ತೆ. ಅದಾದಮೇಲೆ ನೀವು ಪಿ ಜಿ ಮಾಡಬೇಕಂದ್ರೆ ಒಂದು ವರ್ಷ ನೀವು ಡ್ರಾಪ್ ತೊಗೊಳ್ಬೇಕಾಗತ್ತೆ. ಇಲ್ಲ ನಾನು ಫಸ್ಟ್ ಮಾಡ್ತೀನಿ ಅಂದರೆ ನೀವು of course you can join there, ಅಲ್ಲಿ ಒಂದು ಮೂರು ವರ್ಷ ಆಗುತ್ತೆ. ಅದಾದ ನಂತರ ನೀವು ಮಾಸ್ಟರ್ ಮಾಡಬೇಕು ಅಂದರೆ ನೀವು ಅಲ್ಲೂ ಸಹ ಒಂದು ಮೂರು ವರ್ಷನ ಮಾಡಬೇಕಾಗತ್ತೆ. So these are the criteria present in M B B S, ಓಕೆನಾ? ಇಷ್ಟೆಲ್ಲ ನೀವು ದಾಟಿನೇ ನಿಮಗೆ ಎಮ್ ಬಿ ಬಿ ಎಸ್ನ ಕಂಪ್ಲೀಟ್ ಮಾಡಿ ಒಂದು ಪ್ರೊಫೆಷ್ನಲ್ ಡಾಕ್ಟ್ರಾಗಿ ನೀವು ವರ್ಕ್ ಮಾಡ್ಬೋದು, ಓಕೆನಾ? So this is the important thing which you should understand. ಈಗಿರಬೇಕಾದ್ರೆ ನೀವು ಫಸ್ಟ್ ಈಗ ಡ್ರಾಪನ್ನು ತೊಗೊಳ್ತೀರಾ, ಮತ್ತು ನೆಕ್ಸ್ಟು ಅಲ್ಲೂ ಸಹ ನಿಮಗೆ ಪಾಸ್ ಆಗಿಲ್ಲ ಅಂತ ಇಟ್ಕೊಳ್ಳಿ, ಮತ್ತೊಂದು ಸಲ ಡ್ರಾಪ್ ತೊಗೊಳ್ತೀರಾ. ಈಗ ಅದೇ ಟ್ರೆಂಡ್ ಆಗಿದೆ. ಈಗ ಎಷ್ಟೊಂದು ಜನರು ನಾನು ಫೈವ್ ಇಯರ್ಸ್ ಡ್ರಾಪ್ ತೊಗೊಂಡು ನಾನು ಏಮ್ಸಲ್ಲಿ ಸೀಟನ್ನ ತೊಗೊಂಡಿದ್ದೀನಿ ಅಂತ ಹೇಳಿ ಫ್ಯಾನ್ಸಿಯಾಗಿ ಹಾಕ್ತಾ ಇರ್ತಾರೆ. ಒಂದು ಹಾಡುಗಳನ್ನೆಲ್ಲ ಹಾಕಿ ಅವರು ಈಗ ಟ್ರೆಂಡ್ ಮಾಡ್ತಾ ಇದ್ದಾರೆ ಮೆನಿ ಆಫ್ the students. ನಾನು ಅವ್ರಿಗೆ ಯಾರಿಗೂ ನಾನು ಬೇಡ ಅಂತ ಹೇಳ್ತಿಲ್ಲ, ತಪ್ಪು ಅಂತಲೂ ಹೇಳ್ತಿಲ್ಲ. ಇವೆಲ್ಲ ನೀವು ಪ್ರಾಕ್ಟಿಕಲಿ ನೀವು ಥಿಂಕ್ ಮಾಡಬೇಕಾಗತ್ತೆ. ನಿಮಗೆ ನಿಜವಾಗ್ಲೂ ಇಂಟ್ರೆಸ್ಟ್ ಇದೆಯಾ ಇಲ್ವಾ, ಅಥವಾ ಬೇಗ ಫಿನಾನ್ಷಿಯಲಿ ನೀವು ಇಂಡಿಪೆಂಡೆಂಟ್ ಆಗಬೇಕಾ, ನಿಮ್ಮ ಫ್ಯಾಮಿಲಿ ಸಿಚುವೇಶನ್ ಎಲ್ಲ ಅರ್ಥ ಮಾಡ್ಕೊಂಡು ನೀವು ಯೋಚನೆ ಮಾಡಬೇಕಾಗತ್ತೆ. Because ಅದನ್ನೆಲ್ಲ ನೋಡ್ತಾ ಇರಬೇಕಾದ್ರೆ ನಿಮಗೆ ಸ್ಟೆಥೋಸ್ಕೋಪ್ ಮತ್ತು ಆ ಕೋಟ್ ಎಲ್ಲ ನಾನು ಹಾಕ್ಕೊಳ್ಳೋದ್ರಲ್ಲಿ ಇಷ್ಟ ಇರುತ್ತೆ. ಹಂಡ್ರೆಡ್ ಪರ್ಸೆಂಟ್ ನಾನು ಏನೂ ಇಲ್ಲ ಅಂತ ಹೇಳ್ತಾ ಇಲ್ಲ, ಬಟ್ ನೀವು ಯೋಚನೆ ಮಾಡಬೇಕು, ಪ್ರಾಕ್ಟಿಕಲ್ ಆಗಿ ಥಿಂಕ್ ಮಾಡಬೇಕು ವೆದರ್ ನಿಮಗೆ ಎಮ್ ಬಿ ಬಿ ಎಸ್ ಮಾಡೋಕ್ಕೆ ಹಂಡ್ರೆಡ್ ಪರ್ಸೆಂಟ್ ಇಷ್ಟ ಇದೆಯಾ ಅಥವಾ ಜಸ್ಟ್ ಆ ಫೇಮ್ಗೋಸ್ಕರ ನೀವೇನಾದರೂ ಮಾಡ್ತಾ ಇದ್ದೀರಾ, ಇವೆಲ್ಲ ಯೋಚನೆ ಮಾಡಬೇಕಾಗತ್ತೆ, ಓಕೆನಾ? For example, let us take an example. ಈಗ ಒಬ್ಬ ಸ್ಟೂಡೆಂಟ್ ಇದ್ದಾನೆ, ಅವ್ರ ಮನೆಯಲ್ಲಿ ಆಲ್ರೆಡಿ it is poor ಅಂತ ಮಿಡಲ್ ಕ್ಲಾಸ್ ರೇಂಜಲ್ಲಿ ಇದ್ದಾರೆ ಅಂತ ಇಟ್ಕೊಳ್ಳಿ. ಅಂದರೆ ಸಿಂಗಲ್ ಪ್ಯಾರೆಂಟ್ ಅರ್ನಿಂಗ್ ಇರುತ್ತೆ, ಅಲ್ಲಿ ಅಲ್ಲಿಯೂ ಸಹ ಸ್ವಲ್ಪ ಕಷ್ಟಗಳಿರುತ್ತೆ, ಹರ್ಡಲ್ಸ್ ಗೊತ್ತಿರುತ್ತೆ, ಮಿಡಲ್ ಕ್ಲಾಸ್ ಮೈಂಡ್ಸೆಟ್ ಹೇಗಿರುತ್ತೆ ಅಂತ. ನೀವು ಇಂಥ ಸಿಚುವೇಷನಲ್ಲಿ ನೀವು ಎರಡು ಮೂರು ಡ್ರಾಪ್ಗಳನ್ನು ತೊಗೊಂಡು ಅದನ್ನು ಇನ್ನೂ ಲೆಂತಾಗಿ ಮಾಡಿ ಮತ್ತು ಅದರಲ್ಲಿ ಆ ಸೆಮಿ ಗೌರ್ಮೆಂಟ್ ಫೀಸ್ ಆಗಲಿ ಒಂದು ಲಕ್ಷದ ಫೀಸೆಲ್ಲ ತೊಗೊಂಡು ಇವೆಲ್ಲ ಚೆನ್ನಾಗಿರೋದಿಲ್ಲ. ಯಾಕಂದರೆ ಫಸ್ಟ್ ಆಫ್ ಆಲ್ ನೀವು ಕಷ್ಟ ಬ್ಯಾ ಫ್ಯಾಮಿಲಿ ಬ್ಯಾಕ್ಗ್ರೌಂಡ್ ನಿಮ್ಗೆ ಗೊತ್ತಿರುತ್ತೆ, ಅದರಲ್ಲೂ ಸಹ ನೀವು ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಗ್ಯಾರಂಟಿ ಇದ್ದರೆ ಮಾತ್ರ ನೀವು ಡ್ರಾಪನ್ನು ತೊಗೊಳ್ಬೇಕಾಗತ್ತೆ, ಓಕೆನಾ? ನಿಮಗೆ ಕಾನ್ಫಿಡೆಂಟ್ ಹಂಡ್ರೆಡ್ ಪರ್ಸೆಂಟ್ ಇರಬೇಕು. ಸುಮ್ಮನೆ ಯಾಕೋ ಫೇಮಿಗೋಸ್ಕರ ನಾನು ಮಾಡ್ತೀನಿ ಅಂತಂದರೆ definitely it's not gonna work, ಓಕೆನಾ? ಸೊ ನಿಮಗೆ ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಒಂದು ಪ್ಲ್ಯಾನ್ ಇರಬೇಕು, ಒಂದು ವಿಷನ್ ಇರಬೇಕು, ನಾನು ಇದನ್ನೇ ಮಾಡ್ತೀನಿ, ಮಾಡೇ ಮಾಡ್ತೀನಿ ಅಂತಕ್ಕಂತಹ ಮೈಂಡ್ ಸೆಟ್ ಇದ್ದರೆ ಮಾತ್ರ ನೀವು ಡ್ರಾಪನ್ನು ತೊಗೊಳ್ಬೇಕಾಗತ್ತೆ, ಓಕೆನಾ? ಸುಮ್ಮನೆ ಈ trends, trendy videos, shorts, reels ಇವೆಲ್ಲ ನೋಡಿಕೊಂಡು ನಾನು ಡಾಕ್ಟ್ರ್ ಆಗ್ತೀನಿ ಅಂತ ಸುಮ್ಮ ಸುಮ್ಮನೆ ಅದು ಅಷ್ಟೊಂದೇನು ಈಸಿ ಆದಂತಹ ವಿಷಯ ಅಲ್ಲ. This is just a beginning. ನಿಮ್ಮ ನೀಟ್ ಎಕ್ಸಾಮ್ ಏನು ಬರೀತಾ ಇದ್ದೀರಲ್ಲ, ಅದು ಜಸ್ಟ್ ಎ ಬಿಗಿನಿಂಗ್. ನೀವು ಏನೇ M B B S doctor ಆಗಬೇಕು ಅಂದರೆ ನೀವು ಲಾಟ್ಸ್ ಆಫ್ ಪೇಷನ್ಸ್ ನಿಮಗೆ ಇರಬೇಕು, ಓಕೆನಾ? That is very very important. ನೋಡಿ, ಎಮ್ ಬಿ ಬಿ ಎಸ್ ಆಗೋದಂದರೆ ನಿಮಗೆ ಫಿನಾನ್ಷಿಯಲಿ ರಿಚ್ ಇದ್ದರೆ ಡೆಫಿನೆಟ್ಲಿ ನೀವು ಫ್ಯಾನ್ಸಿಯಾಗಿ ಆಗ್ಬೋದು, ಇಲ್ಲಾಂದರೆ ಕಷ್ಟ ಅಂತೂ ಪಡಲೇಬೇಕು. ನಿಮಗೆ ಡೆಡಿಕೇಶನ್ ಇರಬೇಕು ಅಲ್ಲಿ ಫಸ್ಟ್ ಆಫ್ ಆಲ್. ಇವೆಲ್ಲ ಇದ್ದರೆ ಮಾತ್ರ ನಿಮಗೆ ಎಮ್ ಬಿ ಬಿ ಎಸ್ಸಲ್ಲಿ ಸರ್ವೈವ್ ಆಗೋಕ್ಕೆ ಸಾಧ್ಯ ಆಗೋದು. ಒಟ್ಟಾರೆಯಾಗಿ ನಾನು ಏನು ಹೇಳಕ್ಕೆ ಬರ್ತಾ ಇದ್ದೀನಿ ಅಂತ ಅಂದರೆ, ನೀವು M B B S doctor ಆಗಬೇಕು ಅಂತ ಅಂದರೆ ನೀವು ಈಗ ಡ್ರಾಪ್ ತೊಗೊಳ್ತಾ ಇದ್ದೀರಲ್ವಾ ಫಾರ್ ಒನ್ ಇಯರ್. ಸೊ ಈ ಒನ್ ಇಯರಲ್ಲಿ ನೀವು ಕಂಪ್ಲೀಟ್ ಡೆಡಿಕೇಶನಿಂದ ನೀವು ವರ್ಕ್ ಮಾಡಬೇಕಾಗತ್ತೆ. ನಾನು ಯಾರಿಗೂ ಫೋರ್ಸ್ ಮಾಡ್ತಾ ಇಲ್ಲ, ಇರೋ ಫ್ಯಾಕ್ಟ್ನ ಹೇಳ್ತಾ ಇದ್ದೀನಿ. ನಿಮ್ಮ ಫ್ಯಾಮಿಲಿ ಬ್ಯಾಕ್ಗ್ರೌಂಡನ್ನು ನೋಡಿ ಎಲ್ಲ ಓಕೆ, ನನ್ಗೆ ಹಂಡ್ರೆಡ್ ಪರ್ಸೆಂಟ್ ನನಗೆ ಪ್ಯಾಷನ್ ಇದೆ, ಫ್ಯಾಮಿಲಿಯಲ್ಲಿ ಸಪೋರ್ಟಿವ್ ಆಗಿದ್ದಾರೆ, ನಾನು ಈ ಒಂದು ವರ್ಷದಲ್ಲಿ ಕ್ರ್ಯಾಕ್ ಮಾಡಬಲ್ಲೆ ಅಂತ ಹೇಳಿದ್ರೆ ಮಾತ್ರ ನೀವು ಡ್ರಾಪನ್ನು ತೊಗೊಳ್ಬೇಕು. ಇಲ್ದಿದ್ರೆ ದಯವಿಟ್ಟು ನೀವು ಡ್ರಾಪನ್ನು ತೊಗೊಳ್ಬೇಡಿ. ಮತ್ತು ನಾನು ಎಲ್ಲ ಸ್ಟೂಡೆಂಟ್ಸ್ಗೂ ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ಫಾರ್ ಎಕ್ಸಾಂಪಲ್ ನಿಮಗೆ ಏನಾದರೂ ನೆಕ್ಸ್ಟ್ ಇಯರ್ ಸ್ವಲ್ಪ ಡಿಫಿಕಲ್ಟ್ ಅನಿಸಿದೆ ಅಂತಂದರೆ ಪ್ಲ್ಯಾನ್ ಬಿ ಅನ್ನು ಯಾವಾಗಲೂ ಕೈಯಲ್ಲಿ ಇಟ್ಕೊಳ್ಳಿ. Plan B is very very important. ಯಾಕಂದರೆ ನೀವು ಹೇಳೋಕ್ಕಾಗಲ್ಲ ಅಲ್ವಾ, ಡೆಸ್ಟಿನಿ ಏನು ಚೂಸ್ ಮಾಡುತ್ತೆ ಅಂತ ನಿಮಗೂ ಗೊತ್ತಿರಲ್ಲ, ಯಾರಿಗೂ ಗೊತ್ತಿರಲ್ಲ. ಹಂಡ್ರೆಡ್ ಪರ್ಸೆಂಟ್ ನಾನು ಮಾಡೇ ಮಾಡ್ತೀನಿ ಅಂತಂದರೆ definitely it is very very good actually. So plan ಬಿಯನ್ನು ಇಟ್ಕೊಳ್ಳೋದ್ರಲ್ಲಿ ಏನೂ ತಪ್ಪಿಲ್ಲ, ಓಕೆನಾ? ಜಸ್ಟ್ ಅಫ್ಕೋರ್ಸ್ ಇದು ಇಲ್ಲ ಅಂದರೆ ಅದು ಇದೆ ಅಂತ ಹೇಳಿ, ಜಸ್ಟ್ ಫಾರ್ ನಿಮ್ಮ ಒಂದು ಸೇಫ್ಟಿ ಮೆಷರ್ಸ್ಗೋಸ್ಕರ, ಓಕೆನಾ? ಆಮೇಲೆ ಹೋಗಿ ನೀವು ರಿಗ್ರೆಟ್ ಮಾಡೋ ಬದಲು ಈಗ ಒಂದು ಪ್ಲ್ಯಾನ್ ಬಿಯನ್ನು ಇಟ್ಕೊಂಡು ಶುರು ಮಾಡಿದ್ರೆ ನಿಮಗೆ ಒಂದು ಸ್ವಲ್ಪ ಸೇಫ್ ಅನಿಸುತ್ತೆ. ಬಟ್ ನೀವು ಅದರ ಮೇಲೆ ಡಿಪೆಂಡ್ ಆಗಬಾರ್ದು. ನೀವು ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಪ್ಯಾಷನ್ ಇದ್ದರೆ ನೀವು ಡಿಪೆಂಡ್ ಆಗೋದೇ ಇಲ್ಲ, ನೀವು ಇದನ್ನೇ ಕ್ರ್ಯಾಕ್ ಮಾಡ್ತೀರಾ, ಓಕೆನಾ? ಸೊ ದಯವಿಟ್ಟು ಡ್ರಾಪ್ ತೊಗೊಳ್ಳೋಕ್ಕಿಂತ ಮುಂಚೆ ಇವೆಲ್ಲ ಫ್ಯಾಕ್ಟರ್ಸ್ನು ನೀವು ಥಿಂಕ್ ಮಾಡಿ ನೀವು ಚೂಸ್ ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನಿಮಗೆ ಈ ವಿಡಿಯೋ ಯೂಸ್ಫುಲ್ ಅನಿಸಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. Thank you.